ನಿನ್ನೆ ಮೋಸ್ಟ್ಲಿ 10 ಗಂಟೆ ಸರಿಯಾಗಿ ನಾವೆಲ್ಲ ಕಾತ್ರದಿಂದ ಕಾಯ್ತಾ ಇದ್ವಿ. ಇದೇ ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ವಿ, RCB ಗೆಲ್ಲುತ್ತಾ, 18ರ ನಂಟು RCBಗೆ ವರ್ಕೌಟ್ ಆಗುತ್ತೆ ಅಂತ. ಖಂಡಿತ ವರ್ಕೌಟ್ ಆಯಿತು. ಅಂತೂ ಇಂತೂ 18 ವರ್ಷಗಳ ಆ ತಪಸ್ಸಿಗೆ ಉತ್ತರ ಸಿಕ್ತು. ಈ ಸಲ ಕಪ್ ನಮ್ದು ಅಲ್ಲ ನಮ್ದೇ ಅನ್ನೋ ರೀತಿಯಲ್ಲಿ ಆಗೋಯ್ತು. ಹಾಗಾಗಿ ನಿನ್ನೆ ಎಲ್ಲೆಡೆ ಅಭಿಮಾನಿಗಳ ಹರ್ಷೋದ್ಗಾರ ವ್ಯಕ್ತವಾಗ್ತಾ ಇತ್ತು. ಪ್ರಮುಖವಾಗಿ ನಿನ್ನೆಯ ಫೈನಲ್ ಮ್ಯಾಚ್ ನಲ್ಲಿ ಸಹಕಾರಿಯಾಗಿದ್ದೇನು RCB ಗೆಲ್ಲೋದಕ್ಕೆ, ಯಾವ ನಂಬರ್ ಲಕ್ಕಿ ಆಯಿತು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಹೋಗೋಣ. ಕಾರಣ ನಮ್ಮ ಜೊತೆಗೆ ಸಂಖ್ಯಾಶಾಸ್ತ್ರಜ್ಞ ಆರ್ಯವರ್ಧನ್ ಅವರಿದ್ದಾರೆ. ಆರ್ಯವರ್ಧನ್ ಅವರು ನಿನ್ನೆ ಎಲ್ಲ ಫುಲ್ಲು ನಮ್ಮ ಸ್ಟುಡಿಯೋದಲ್ಲಿ ಬ್ಯಾಟ್ ಬೀಸಿದ್ದೇ ಬೀಸಿದ್ದು, ಹಿಂಗೇ ಬ್ಯಾಟಿಂಗ್ ಮಾಡಿದ್ರೆ ಗೆಲ್ಲುತ್ತೆ RCB ಅಂತ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಆರ್ಯವರ್ಧನ್ ಅವ್ರಿಗೆ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ.
ಓಕೆ, ಸೊ ಹೇಗಿತ್ತು ನಿನ್ನೆ ಫೈನಲ್ ಮ್ಯಾಚ್?
ನಾನು ತುಂಬ ಎಕ್ಸೈಟಾಗಿ ಕಾಯ್ತಾ ಇದ್ದೆ ಮ್ಯಾಚನ್ನ.
ಹ್ಮ್
ಹಾಗಾಗಿ ನಾವು ಮುಂಚೆಲ್ಲ ಮ್ಯಾಚ್ ಬಗ್ಗೆ ಎಲ್ಲ ಹೇಳಿ ಗೆದ್ದಿದ್ವಲ್ಲ, ಆ ಗೆದ್ದಿರೋದ್ರಿಂದ ನಾವು ಫೀಲಿಂಗಲ್ಲಿ ಪ್ರೇಯರ್ ಮಾಡ್ತಾ ಕೂತಿದ್ದೆ ಫಸ್ಟ್ ಅವ್ರದ್ದು ಆಗ್ಬಿಡ್ಲಿ ಅಂತ.
ಹ್ಮ್ ಹಾ
ಹಾಗಾಗಿ ನನಗೆ ಭಾಳ ಹೋಪ್ ಇತ್ತು, ಭಾಳ ನನಗೆ ಭಯ ಆಗ್ತಾಯಿಲ್ಲ.
ಹ್ಮ್
ನಾನು ಹಂಗೂ ಲೈವ್ ಬಂದೆ, RCB batting ಆದಮೇಲೆ ಲೈವ್ ಬಂದೆ, ಫೇಸ್ಬುಕ್ ಲೈವ್ ಮಾತಾಡಿದೆ, ಕಮೆಂಟ್ ಮಾಡಿ ಅಂತಲೇ.
ಓಕೆ.
ಹಾಗಾಗಿ ನಂಗೆ ತುಂಬ ಭರವಸೆ ಇತ್ತು.
ಬಟ್ ಒಂದು ನನಗೆ ಬೇಸರ ಆಗಿದ್ದೇನು ಗೊತ್ತಾ, ಆರಂಭದಲ್ಲೇ ಕೇಳ್ತೀನಿ, ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಯಾಕೆ ಬಾರಿಸ್ಲಿಲ್ಲ ಅಂತ.
ಹಾಂ ಹಾಂ ಸೆಂಚುರಿ ಮಾಡಿದ್ನಲ್ಲ, ಅದು ಸೆಂಚುರಿ ಪಾರ್ಟ್ನರ್ಶಿಪ್ ಇದ್ರು ಅವರು.
ಪಾರ್ಟ್ನರ್ಶಿಪ್ಪಾ?
130ವರೆಗೂ ಅವರಿದ್ದರು.
ಓಕೆ, ಯಾಕಂದ್ರೆ ತುಂಬ ಜನ ನನಗೆ ಕೇಳ್ತಾ ಇದ್ರು, ಆರ್ಯವರ್ಧನ್ ಅವ್ರು ಹೇಳಿದ್ರು ಯಾಕೆ ಸೆಂಚುರಿ ಬಾರಿಸ್ಲಿಲ್ಲ ಅಂತ, ಅದಕ್ಕೆ ಕೇಳ್ಬಿಟ್ಟೆ ನಾನು.
130 ಆದಮೇಲೆ ಅವ್ರು ಔಟ್ ಆಗಿದ್ದು. ಹ್ಞೂ ಇಲ್ಲ, ನಾನು ಹೇಳಿದ್ದು ಅವ್ರ ಪಾರ್ಟ್ನರ್ ಸೆಂಚುರಿವರೆಗೂ ಇದ್ದರು.
ಓಕೆ, ಹಾಂ ಹಾಂ
130 ರನ್ ಆದಮೇಲೆ ಔಟ್ ಆಗಿರೋದು ಅವರು ಗ್ರೌಂಡಲ್ಲಿ. ಆಮೇಲೆ ಏನಾಯ್ತು ಅಂದರೆ, ನಾನು ಭಾಳ ಡಿಸೈಡ್ ಆಗಿದ್ದೆ, ಒಂದೆರಡು ಮೂರು ನೆಗೆಟಿವ್ ಹೇಳ್ಬಾರ್ದು, ಪಾಸಿಟಿವ್ ಆಗೇ ಹೇಳ್ಬೇಕು ಅಂತ.
ಹಾಂ ಹಾಂ ಹಾಂ
ಆಮೇಲೆ ಸಖತ್ ಮಿರಾಕಲ್ ಫಸ್ಟ್ ಬ್ಯಾಟಿಂಗ್ ತಂದು ಅದು ಬೌಲ್ ಬಿಡಿ.
ಎಕ್ಸಾಕ್ಟ್ಲಿ. ಆ ಮಿರಾಕಲ್ ಬಗ್ಗೆ ನಾವು ಮಾತಾಡೋಣ. ಅದಕ್ಕೂ ಮುನ್ನ ಒಂದು ಮೇಜರ್ ಅಪ್ಡೇಟ್ ಇದೆ. ಕಾರಣ RCB ನಿನ್ನೆ ಫೈನಲಿ ಮ್ಯಾಚ್ ಗೆಲ್ತು, ಕಪ್ಪನ್ನ ನಮ್ಮದಾಗಿಸ್ಕೊಂಡಿದೆ. ಹಾಗಾಗಿ ಇವತ್ತು ಅಭಿಮಾನಿಗಳೇ ನಮ್ಮನೆ ದೇವರು ಅಂತ RCB parade ನಡೆಸೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಗೆದ್ದ ಕಪ್ ಅಭಿಮಾನಿಗಳಿಗೆ ಅಂತ ವಿರಾಟ್ ಕೊಹ್ಲಿ ಅವರು ಕೂಡ ಪೋಸ್ಟ್ ಮಾಡ್ಬಿಟ್ರು. ಅಭಿಮಾನಿಗಳಿಗೆ ಧನ್ಯವಾದ ಹೇಳೋದಕ್ಕೆ ಈಗ RCB ಆಟಗಾರರು ನಿರ್ಧಾರ ಮಾಡಿದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ RCB victory parade ಕೂಡ ನಡೆಯುತ್ತೆ. ಹಾಗಾಗಿ ಇದು ಅಭಿಮಾನಿಗಳಿಗೆ ಖುಷಿಯ ವಿಚಾರ. ಮಧ್ಯಾಹ್ನ 3:30ಕ್ಕೆ ಪರೇಡ್ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದೆ RCB. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಕೂಡ ಈ victory parade ಕೂಡ ನಡೆಯುತ್ತೆ. ಅದಕ್ಕೆ ಬೇಕಾಗಿರುವಂತಹ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಅಭಿಮಾನಿಗಳೇ ನಮ್ಮನೆ ದೇವರು ಅಂತ RCB ಹೇಳಿದೆ. ಅಭಿಮಾನಿಗಳು 18 ವರ್ಷಗಳಿಂದ ಎದುರು ನೋಡ್ತಾ ಇರೋದು ಅದೇ ಒಂದು ಕ್ಷಣಕ್ಕೆ. Ee Sala cup Namdu ಅಂದ ಬಳಿಕ ಈಗ ಅದೇ RCB ಆಟಗಾರನ ನೋಡೋದು, ಅವ್ರಿಗೂ ಇವರು ಧನ್ಯವಾದ ಹೇಳೋದು, ಆಟಗಾರರು ಕೂಡ ಅಭಿಮಾನಿಗಳಿಗೆ ಧನ್ಯವಾದ ಹೇಳೋದು, ಇದೆಲ್ಲವೂ ಕೂಡ ಈ ಪರೇಡ್ ನಲ್ಲಿ ಇರುತ್ತೆ. ಹಾಗಾಗಿ ಬೆಂಗಳೂರು ಅದಕ್ಕೆ ಸಕಲ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. 3:30ಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಕೂಡ victory parade. ಆ ಮೂಲಕ ನಿಮ್ಮ ನೆಚ್ಚಿನ ಆಟಗಾರನ, ಪ್ರಮುಖವಾಗಿ RCB ಆಟಗಾರನ ನೇರವಾಗಿ ಅಭಿಮಾನಿಗಳು ಕಣ್ತುಂಬಿಕೊಳ್ಳಬಹುದು. ನಿನ್ನೆ ರಾತ್ರಿ ಇಡೀ ಕೂಡ ಅಭಿಮಾನಿಗಳ ಸೆಲೆಬ್ರೇಷನ್ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ನೋಡೋದಕ್ಕೆ ಸಿಕ್ತು. ಬಟ್ ಅದಾದ ಬಳಿಕ ಇವತ್ತು ಆಟಗಾರರ ಸಮ್ಮುಖದಲ್ಲಿ, ಆ ಕಪ್ಪನ್ನ ಎತ್ತಿ ತಂದಿರುವಂತಹ ಆಟಗಾರರ ಸಮ್ಮುಖದಲ್ಲಿ ನಮ್ಮ ಹೆಮ್ಮೆಯ RCB ಆಟಗಾರರ ಜೊತೆಗೆ ಆ ಸೆಲೆಬ್ರೇಷನ್ ಮಾಡುವಂತಹ ಕ್ಷಣ ಇವತ್ತು ಮಧ್ಯಾಹ್ನ 3:30ಕ್ಕೆ. ಇದರ ಜೊತೆಗೆ ಸರ್ಕಾರದಿಂದಲೂ ಕೂಡ ಸನ್ಮಾನ ಕಾರ್ಯಕ್ರಮ ಆಯೋಜನೆಗೆ ಒಂದು ಮನವಿ ಮಾಡಿ ಪತ್ರವನ್ನ ಕೂಡ ಬರೆಯಲಾಗಿದೆ, ಅಂದ್ರೆ ಅನುಮತಿ ಕೋರಿ. ಸೊ ಅನುಮತಿ ಸಿಕ್ಕರೆ ಕೂಡ ವಿಧಾನಸೌಧದ ಅಲ್ಲೇ ಕಾರ್ಯಕ್ರಮ ಕೂಡ ನಡೆಯುತ್ತೆ, ಆಟಗಾರರಿಗೆ ಸನ್ಮಾನ ಕೂಡ ನಡೆಯುತ್ತೆ. ಹಾಗಾಗಿ ಬಹಳ ಕಾತರದಿಂದ ಈ ಕ್ಷಣಕ್ಕೂ ಕೂಡ ಅಭಿಮಾನಿಗಳು ಎದುರು ನೋಡ್ತಿದ್ದಾರೆ, ತಮ್ಮ ನೆಚ್ಚಿನ ಆಟಗಾರನ ನೇರವಾಗಿ ನೋಡಬೇಕು. ಆ ಮೂಲಕ ಮೋಸ್ಟ್ಲಿ ಇವತ್ತು ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ, ಬೆಂಗಳೂರಿನಾದ್ಯಂತಲೂ ಕೂಡ ನಮಗೆ ಕೇಳಿಸೋದಕ್ಕೆ ಸಿಗೋದು ಒಂದೇ ಒಂದು ಸೌಂಡ್ ಅಂತ ಅನ್ಸುತ್ತೆ, ಅದು ಈ ಸಲ ಕಪ್ ನಮ್ದಾಯ್ತು ಅಂತ. ಯಾಕಂದ್ರೆ ಪ್ರತಿ ಸಲ ಕೂಡ ನಾವು ಹೇಳ್ತಾ ಇದ್ದಿದ್ದು ಈ ಸಲ ಕಪ್ ನಮ್ದೇ ನಮ್ದೇ ಅಂತ. ನಮ್ದೇ ಅಲ್ಲ, ಈ ಸಲ ನಮ್ದಾಗ್ ಹೋಗಿದೆ ಆ ಕಪ್ ಅಂತ. ಆ ಕಪ್ಪನ್ನ ನಮ್ಮ RCB ಆಟಗಾರರು ಎತ್ಕೊಂಡ್ ಬಂದ್ರೆ ನಾವೇ ಗೆದ್ದಿದ್ದೀವಿ ಅನ್ನೋ ರೀತಿಯಲ್ಲಿ ಭಾಸ ನಿನ್ನೆ ಅಭಿಮಾನಿಗಳಲ್ಲಿ ನೋಡೋದಕ್ಕೆ ಸಿಕ್ತು. ನಾನು ಯಾವಾಗ್ಲೂ ಹೇಳ್ತೀನಿ, ಕ್ರಿಕೆಟ್ ಅನ್ನ ಬಹಳ ಭಾವನಾತ್ಮಕವಾಗಿ ನಮ್ಮ ಜನ ಹಚ್ಕೊಂಡಿದ್ದಾರೆ ಅಂತ. ಪ್ರಮುಖವಾಗಿ RCBಯನ್ನ ಬಹಳ ಭಾವನಾತ್ಮಕವಾಗಿ ಮನಸ್ಸಿಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ ಅಂತ. ಸೋತಾಗ ಹಲವರು ಕಣ್ಣೀರು ಹಾಕಿದ್ದಾರೆ, ಗೆದ್ದಾಗ ಆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಆ ಗೆದ್ದ ಖುಷಿ ಇತ್ತಲ್ಲ, 18 ವರ್ಷಗಳ ಕಾಯುವಿಕೆ ಇತ್ತಲ್ಲ, 9 ವರ್ಷಗಳ ಬಳಿಕ ಫೈನಲ್ಗೆ ಎಂಟ್ರಿ ಹಾಕಿದ್ರಲ್ಲ, ಆ ಕ್ಷಣವನ್ನ ಅಭಿಮಾನಿಗಳು ಕಣ್ತುಂಬಿಕೊಂಡು ಇವತ್ತು ಅದೇ ಸೆಲೆಬ್ರೇಷನ್ ಮೋಡಲ್ಲಿ ಅಭಿಮಾನಿಗಳನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಆಟಗಾರನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಅಭಿಮಾನಿಗಳು ಕೂಡ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು 3:30ಕ್ಕೆ ಬಹಳ ಕುತೂಹಲ, ಅಭಿಮಾನಿಗಳ ರಿಯಾಕ್ಷನ್ ಹೇಗಿರುತ್ತೆ, ಆ ಸಂಭ್ರಮ ಹೇಗಿರುತ್ತೆ, ಮೋಸ್ಟ್ಲಿ ಎರಡು ಕಣ್ಣು ಸಾಲದು ಅಂತ ಅನ್ಸುತ್ತೆ ಬೆಂಗಳೂರಿನ ಆ ಸಂಭ್ರಮಾಚರಣೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ. ಆರ್ಯವರ್ಧನ್ ಅವ್ರನ್ನ ಕೇಳಲೇಬೇಕು. ನಾವು ಹೇಳ್ತಾ ಇದ್ವಿ, ಮೋಸ್ಟ್ಲಿ ನಾನು ನಿನ್ನೆ ಬಹಳ ಭಾವುಕ ಆಗಿರುವಂತಹ ಕ್ಷಣ ಅಂದ್ರೆ ನಮ್ಮ ಕಣ್ಣಂಚುಗಳು ಕೂಡ ಒದ್ದೆ ಆಗೋಯ್ತು. ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರನ್ನ ಅಷ್ಟು ಭಾವನಾತ್ಮಕವಾಗಿ ಕೂಡ ಯಾವತ್ತೂ ನೋಡಿರ್ಲಿಲ್ಲ ನಾವು. ನಿನ್ನೆ ಗೆದ್ದಾಗ ಅವರು ಕಣ್ಣೀರ್ ಹಾಕಿರೋದು, ಆ ಕ್ಷಣಗಳನ್ನ ನೋಡಿದಾಗ ನಿಮ್ಗೇನ್ ಅನಿಸ್ತು ಪರ್ಸ್ನಲಿ? ನೀವು ತುಂಬಾ ಕ್ರಿಕೆಟ್ ಅನ್ನ ಇಷ್ಟಪಡ್ತಾ ಇರೋದ್ರಿಂದ ನಾ ಕೇಳ್ತಾ ಇರೋದು.
ನೋಡಿ, ವಿರಾಟ್ ಕೊಹ್ಲಿ 5ನೇ ತಾರೀಕು, 5ನೇ ತಾರೀಕು ಅವರು ಒಂಥರ ಹೆಣ್ಮಕ್ಳಿದ್ದಂಗೆ ತುಂಬ ಸಾಫ್ಟ್ ಹೃದಯವಂತರು, ಅಗ್ರೆಸಿವ್ ಆಗಿರ್ತಾರೆ, ಅಂದರೆ ಕೂಗಾಡ್ತಾರೆ.
ಹಾ ಹ್ಮ್
ಆದರೆ ತುಂಬ ಸಾಫ್ಟ್ ವ್ಯಕ್ತಿಗಳು ಹುಟ್ಟೋದು 5ನೇ ತಾರೀಕು, ತುಂಬ ವೈಬ್ರೇಷನ್ ಆದರೆ ತುಂಬ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ವಿರಾಟ್ ಕೊಹ್ಲಿ ಭಾಳ ಅಂದರೆ ಹೆಂಗೆ ಅನ್ಸುತ್ತೆ ನೆನೆ ಅಂದರೆ, ಮ್ಯಾಚ್ ಇನ್ನೇನು 15ನೇ ಓವರ್ಲಿ ಶ್ರೇಯಸ್ ಅಯ್ಯರ್ ಔಟ್ ಆಗಿದ ತಕ್ಷಣ ಅವ್ರು ಅಳಕ್ಕೆ ಸ್ಟಾರ್ಟ್ ಆದರು.
ಹ್ಮ್
ಅಂದರೆ ಮ್ಯಾಚ್ ನಾವು ಗೆಲ್ತೀವಿ ಅಂತ ಗೊತ್ತಾಗೋಗುತ್ತೆ.
ಹೌದು,
ಅಲ್ಲೂ ಕೂಡ
ನಿನ್ನೆ ಒಂದು ಮಾತು ಹೇಳಿದ್ರಿ, ಶ್ರೇಯಸ್ ಅಯ್ಯರ್ನ ಎಷ್ಟು ಬೇಗ ಔಟ್ ಮಾಡ್ತಾರೋ ಅಷ್ಟು ಸಹಕಾರಿ ಆಗುತ್ತೆ RCBಗೆ ಅಂತ ಅಲ್ವಾ?
ಹೌದೌದು, ಅವ್ರ ಮಕರ ರಾಶಿ, ಅವ್ರ ಮಕಡೆ ಮಲಗ್ತಾರೆ ಅಂತ ನಾನು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಅವ್ರ ಮಕರ ಈ ವರ್ಷ ತುಂಬ ಕೆಟ್ಟ ರಾಶಿನೇ ಮಕರ ರಾಶಿ.
ಓಕೆ.
ಹಾಗಾಗಿ ಹೈಯೆಸ್ಟ್ ಮಕರ ರಾಶಿಯವರು ಕಣ್ಣೀರಲ್ಲಿ ಕೈ ತೊಳಿತಾರೆ ಅಂತ ಹೇಳಿದ್ದಾರೆ.
ಹಾ
100% ದೇವ್ರು ಹೊತ್ಕೊಂಡ್ರು ಕೂಡ ದೇವರೇ ತಲೆ ಮೇಲೆ ಬಿದ್ದು ಅವ್ರ ಪ್ರಾಣ ತೆಗಿಬೋದು 100%.
ಓ.
ಆ ಥರದ್ದೆಲ್ಲ ನಾನು ನೋಡಿದ್ದೀನಿ, ನನ್ನ ಲೈಫಲ್ಲಿ ನಡೆದಿತ್ತು ಅದೆಲ್ಲ, ನನಗೆ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಕರ ರಾಶಿ ನಂಗೆ ಚೆನ್ನಾಗಿ ನೆನಪಿತ್ತು, ಅವ್ರ ಮಕರ ರಾಶಿ 100% ಹೊಗೆ ಹಾಕಿರ್ತಾರೆ ಅಂತ.
ಹ್ಮ್
ಹಾಗಾಗಿನೇ ಮಕರ ರಾಶಿ ಆಗಿತ್ತು.
ಹ್ಮ್
ಯಾಕಂದರೆ ಚಂದ್ರ ಅಷ್ಟಮ ಸ್ಥಾನಕ್ಕೆ ಬಂದಿದ್ದ, ಸಿಂಹ ರಾಶಿಗೆ ಬಂದಿದ್ದ, ಅಷ್ಟಮ ಸ್ಥಾನ ಸಪ್ತಮಾಧಿಪತಿ ಅಷ್ಟಮಕ್ಕೆ ಬಂದಾಗ ನನಗೆ ಇದೆಲ್ಲ ಫೀಲಿಂಗ್ ಗೊತ್ತಿತ್ತು. ಆದರೆ ಇಷ್ಟನ್ನೆಲ್ಲ ಜನರಲಾಗಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಾವು ಇಷ್ಟು ಟೈಮಲ್ಲಿ ಎಕ್ಸಾಕ್ಟಾಗೇ ಮಾತಾಡ್ಬೇಕಾಗತ್ತೆ, ಆಡಿಯನ್ಸ್ಗೆ ಏನು ಕೇಳುತ್ತೆ ಅದನ್ನು ಜನರಲ್ಲಾಗಿ ಕೊಡಬೇಕಾಗತ್ತೆ.
ಹೌದು.
ಹಾಗಾಗಿನೇ ಮಕರ ರಾಶಿ ನಂಗೆ ತುಂಬ ಹೋಪ್ ಇದ್ದಿದ್ದು ಅವರಿಬ್ಬರ ಮೇಲೇ. ಹಾಗಾಗಿನೇ ಮಕರ ರಾಶಿ ಅವ್ರು ಔಟ್ ಆಗಿದ ತಕ್ಷಣ ಗೊತ್ತಾಗ್ತದೆ. ಆಮೇಲೆ ನನಗದು ಏನೋ ಗೊತ್ತಿಲ್ಲ ಮೇಡಮ್, ನಾನು ಇವತ್ತು ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ನಾನು ರೇರ್ ಪ್ರೇಯರ್ ಮಾಡಲ್ಲ, ಮುಂಚೆ ಭಾಳ ಪ್ರೇಯರ್ ಮಾಡುವೆ.
ಹ್ಮ್
ಹಾಗಾಗಿ ನನ್ನ ಎನರ್ಜಿ ವೇಸ್ಟ್ ಆಗುತ್ತೆ ಅಂತ ನಾನು ಪ್ರೇಯರ್ ಮಾಡ್ತಾನಲ್ಲ. ನಂಗೆ ಭಗವಂತ ನನಗೆ ಆಸಕ್ತಿ ಕೊಟ್ಟವನೆ, ನನಗೆ ನಾನು ಪ್ರೇಯರ್ ಮಾಡ್ತಲ್ಲ, ನಾನು ಕುಗ್ತಲೇ ಇರಲ್ಲ, 100% ಭಾಳ ಕುಗ್ತಾ ಇರಲ್ಲ.
ಹಾಂ ಹ್ಮ್ <laughs>
ಹಾಗಾಗಿ ನನಗೆ ನನ್ನ will power ನನಗೆ ಯಾವಾಗಲೂ ಚೆನ್ನಾಗಿರುತ್ತೆ, ಭಾಳ ವೈಬ್ರೇಷನ್ನು.
ಓಕೆ. ಹಾಂ
ಹಾಗಾಗಿಯೇ ನಾನು 2010ರಿಂದ ನಾನು ವರ್ಲ್ಡ್ ಕಪ್ಪನ್ನು ಮಾತಾಡ್ಕೆ ಬಂದಿದ್ದೀನಿ ಇವತ್ತರೆಗೂ. ಒಂದು ತುಂಬ ಬಿಸಿ ಇರ್ತೀನಿ ನಾನು.
ಹೌದು. ಬಟ್ ನಿನ್ನೆ ವರ್ಲ್ಡ್ ಕಪ್ ಮ್ಯಾಚ್ ನೋಡ್ದಂಗೆ ಇತ್ತಪ್ಪ ಫೈನಲ್ನ, ಅಷ್ಟು ಕಾತ್ರದಿಂದ. ಮತ್ತು ಆರಂಭದಲ್ಲಿ ಆ ಮ್ಯಾಚ್ ಸ್ಟಾರ್ಟ್ ಆದಾಗ ಸ್ವಲ್ಪ ನಿರಾಸೆ ಆಯಿತು, ಯಾಕೆ ಹಿಂಗೆ ಅಂತ. ಬಟ್ ಹೋಗ್ತಾ ಹೋಗ್ತಾ ಆ ಖುಷಿ ಇತ್ತಲ್ಲ ಮತ್ತೆ ಸ್ವಲ್ಪ ಜಾಸ್ತಿ ಆಗೋದಕ್ಕೆ ಶುರುವಾಯಿತು ಅಂತ.
ಇಲ್ಲ, ನೀವು ವರ್ಲ್ಡ್ ಕಪ್ ಇಷ್ಟು ಖುಷಿ ಕೊಟ್ಟಿಲ್ಲ. ವಿರಾಟ್ ಕೊಹ್ಲಿ ವರ್ಲ್ಡ್ ಕಪ್ ಗೆದ್ದಾಗ್ಲೂ, 2 ವರ್ಲ್ಡ್ ಕಪ್ ಗೆದ್ದಾಗಲೂ ಅವರು ಏನು ಟ್ಯಾಂಕ್ ಕೊಟ್ಬಿಟ್ರು ಹೋದ್ರು.
ಹಾಂ ಹೌದು ಹೌದು ಹೌದು.
ಆದರೆ ನಿನ್ನೆ ಮಾತ್ರ ಅವ್ರ ಜೀವನನೇ ಅಡೆ ಇಡ್ತಂಗಿತ್ತು, ಅದ್ಭುತವಾಗಿ ಅಳ್ತಾ ಇದ್ರು.
ಹಾಂ, ನಾನು ಯಾಕೆ ಅವ್ರು ಅಷ್ಟೊಂದು ಭಾವುಕರಾದರು ಅಂದರೆ 18 ವರ್ಷ ಯಾವಾಗ IPL ಪ್ರಾರಂಭ ಆಯಿತು ಅವತ್ತೇ ಅವ್ರು ಡಿಸೈಡ್ ಮಾಡಿ ಘೋಷಣೆ ಕೂಡ ಮಾಡಿಬಿಟ್ರು, ಆಡಿದ್ರೆ ನಾನು ಬೆಂಗಳೂರು ಟೀಮ್ಗೆ ಮಾತ್ರ ಆಡ್ತೀನಿ, ಇನ್ನು ಯಾವ ಟೀಮ್ಗೂ ಕೂಡ ಆಡೋದಿಲ್ಲ ಅಂತ.
ಹಾಂ
ಮೋಸ್ಟ್ಲಿ ಬಹಳ ಅಟ್ಯಾಚ್ ಆಗಿದ್ರು ಅಂತ ಅನ್ಸುತ್ತೆ 18 ವರ್ಷಗಳಿಂದ ಆ ಟೀಮ್ಗೆ ಆಡಿ ಆಡಿ ಯಾಕೆ ಕಪ್ ಗೆಲ್ಲಕ್ಕಾಗ್ತಾ ಇಲ್ಲ ಅಂತ. ಮೋಸ್ಟ್ಲಿ ಅದೆಲ್ಲ ಕಾಯುವಿಕೆ ಇರುತ್ತಲ್ಲ, ಶ್ರದ್ಧೆ ಇರುತ್ತಲ್ಲ ಆಟದ ಮೇಲೆ, ಅದೆಲ್ಲ ನೋಡಿದಾಗ ಈ ರೀತಿ ಗೆಲುವು ಸಿಕ್ಕಾಗ, ಈ ರೀತಿ ಅಭಿಮಾನಿಗಳ ಪ್ರೀತಿ ಸಿಕ್ಕಾಗ ಮೋಸ್ಟ್ಲಿ ಆ ಭಾವುಕರಾದ್ರು ಅಂತ ಅನ್ಸುತ್ತೆ ಅದನ್ನೆಲ್ಲ ನೋಡಿ.
ನೋಡಿ, ಭಾಳ ವೈಬ್ರೇಷನ್ನು.
ಹಾಂ
ಯಾವುದೇ ಒಂದು ಟೀಮ್ ಕಪ್ ಗೆದ್ದಾಗಲೂ ಅಲ್ಲಿ ಏನು ಹೇಳಕ್ಕೆ ಅವಶ್ಯಕತೆ ಇರಲ್ಲ. ಆದರೆ ಈ ಸರಿ ಕಪ್ ನಮ್ಮದು ಅಂತ ಕನ್ನಡದಲ್ಲಿ ಹೇಳಿದರು.
ಹಾ ಹೌದು, <laughs> ಅದು ಇಂಪಾರ್ಟೆಂಟ್.
ಯಾವ ಭಾಷೆ ಕಲ್ತ್ರೆ ಒಂದು ಅದೊಂದು ಕಾದ ಎಷ್ಟೇ ಇದಿರಲಿ ಆ ಫೀಲಿಂಗ್, ಆ ಅದ್ಭುತವಾದ ಫೀಲಿಂಗ್ ಕಪ್ ನಮ್ಮದೇ ಅಂತಾರೆ.
ಹೌದು ಹೌದು. ಹಾ ಹೌದು. ಹಾ ಹಾ ಹಾ
ಹಾಗಾಗಿ ವಿರಾಟ್ ಕೊಹ್ಲಿ ಭಾಳ ವೈಬ್ರೇಷನ್. ವಿರಾಟ್ ಕೊಹ್ಲಿ ತುಂಬ ನಿಂತ್ಕೊಂಡ್ರು. ಆ ಪಿಚ್ ಏನಾಗ್ತದೆ ಅಂದರೆ ಬೋನ್ಸ್ ಜಾಸ್ತಿ ಆಗ್ತಾಯಿತ್ತು, ಆ ಪಿಚ್ಚು ಗ್ರೌಂಡ್ ಲುಕ್ ಜಾಸ್ತಿ ಹೋಗ್ತಾ ಇತ್ತು.
ಹಾ ಹಾ
ಹಾಗಾಗಿ ಅವ್ರು ನಿಂತ್ಕೊಂಡ್ರು, ಭಾಳ ಮಿರಾಕಲ್, ಆಡೋಣ ಆಡೋಣ ಅಂತ. ನಾನು ಹೇಳ್ತಿದ್ದೆ ಅವ್ರು ನಿಲ್ಬೇಕು, ಜಾಸ್ತಿ ಹೊತ್ತು ನಿಲ್ಬೇಕು ಗ್ರೌಂಡಲ್ಲಿ, ಸ್ಲೋವಾಗಿ ಆಯಿದ್ರು ಪರವಾಗಿಲ್ಲ ಅವ್ರು ನಿಲ್ಬೇಕು ಅಂತ.
ಗ್ರೌಂಡಲ್ಲಿ.
ಇನ್ನೇನು ಇನ್ನೂ ಒಂದು 10 ಬಾಲ್ ಜೋರಾಗಿ ಆಡೋಣ ಅಂತ ಅವ್ರು ಟ್ರೈ ಮಾಡಿದ್ರು, ಫಸ್ಟ್ ಬಾಲ್ ಔಟ್ ಆಗಿ ಹೋಗ್ಬಿಟ್ರು. ಅವರು ಅವರೇಜಾಗಿ ಆಡಿದ್ರು.
ಹೌದು.
ಇನ್ನು ಹೊಡೆಯಕ್ಕೆ ಸ್ಟಾರ್ಟ್ ಆಡಿದಾಗ ಅಲ್ಲಿ ಏನಾಗುತ್ತೆ, ಅಲ್ಲಿ ಕ್ಯಾಚ್ ಹೊಡೆಯೋಕ್ಕೆ. ಆದರೆ ಇಷ್ಟು ಗೆಲ್ಲಕ್ಕೆ ಕಾರಣ ಭಾಳ ವೈಬ್ರೇಷನ್. ಇದನ್ನು ಗೆಲ್ಲಕ್ಕೆ ಕಾರಣ RCB players ಎಲ್ಲರೂ ಕೂಡ, ಮತ್ತು ಅವ್ರ ಅಭಿಮಾನಿಗಳು, RCB ಅಭಿಮಾನಿಗಳು ಭಾಳ ಕಾತರದಿಂದ ಇದ್ರು.
ಹಾ ಹ್ಞೂ
ಆಮೇಲೆ ಈ ಸರಿ ಏನಾಯ್ತು ಅಂದರೆ, ಕಪ್ ನಮ್ದೇನೋದಕ್ಕಿಂತ ಕಪ್ ನಮ್ದು ಅನ್ನೋ ಕಾರಣ ಭಾಳ ವೈಬ್ರೇಷನ್ ಕಾರಣ ಎಷ್ಟಂದ್ರೆ, ಈ ಸರಿ RCB ಯಾರಿಗೂ ಹೊಡೆದ್ಬಿಟ್ಟು ಒಳಗಡೆ ಬಂದಿರಲ್ಲ ಫೈನಲ್ಗೆ, ಪಂಜಾಬಿಗೆ ಹೊಡೆದ್ಬಿಟ್ಟೆ ಬಂದಿದ್ರು.
ನಮ್ಮದು ಅನ್ನೋ ಕಾರಣ. ಹಾಂ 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 ಹೌದು.
ಮತ್ತೆ ಪಂಜಾಬಿಗೆ ಫೈನಲಲ್ಲಿ ಹೊಡೆದ್ರು 100%.
ಹಾಂ ಹಾಂ ಹೌದು, ಪಂಜಾಬ್ ಅವರು.
ಇಲ್ಲಿ ಕುತೂಹಲ ಏನಂದ್ರೆ, ಮುಂಬೈನ ಹೊಡೆದು ಕಳ್ಸಿದ್ರು ಪಂಜಾಬ್ ಅವರು. ಅವ್ರಿಗೇನಾಗುತ್ತೆ, RCBನೇ ಗೆಲ್ಲಿ ಅನ್ನೋದು.